ಎಲ್ಲರೂ ಬಂದ್ಬಿಟ್ರಾ? ಈಗ ನಂಗೆ ಕತೆ ಹೇಳ್ಬೇಕಿತ್ತಲ್ಲ.
ನಾನ್ ಹೇಳ್ತೀನಿ.
ಹೇಳು ಹೇಳು.
ಒಂದಾನೊಂದು ಕಾಲದಲ್ಲಿ.
ನಂಗೆ ಹಳೆ ಕತೆ ಎಲ್ಲ ಬೇಡ.
ಹಂಗಾರೆ ನಾನ್ ಹೇಳ.
ಹೇಳು ಹೇಳು.
ಒಂದ್ ದೊಡ್ಡ ಗಾಡಿನಲ್ಲಿ.
ನಂಗೆ ಮಕ್ಕಳ ಕತೆ ಎಲ್ಲ ಬೇಡ.
ಕಲಿಯುಗದ ಕತೆ ಹೇಳ.
ಹೇಳು ಹೇಳು, ಇದು ಇಂಟ್ರೆಸ್ಟಿಂಗ್ ಆಗಿದೆ.
ಆದ್ರೆ ಇದು ಕತೆ ಅಲ್ಲ.
ಹಾ, ಕತೆ ಅಲ್ವಾ? ಹಾಗಿದ್ರೆ ಇನ್ನೇನು?
ಬದುಕು.
ನನ್ನ ಹೆಸರು ಗಿರ್ಸಮ್ಮ. ನಂಗಿವತ್ತು ಬಹಳ ದೊಡ್ಡ ವಿಶೇಷ ದಿನ. ಏನಂದ್ರ ನನ್ ಮಗ ಹತ್ತು 4 ದಿನ. ಏನಂತ ಗೊತ್ತಾಗ್ಲಿಲ್ವಾ? ನನ್ ಮಗನ್ ಹುಟ್ಟಿದ ಹಬ್ಬ. ನನ್ ಮಗನ್ ಫೋಟೋ 4 ವರ್ಷ ಇದ್ದಾಗ ತೆಗ್ದಿದ್ದು. ಎಷ್ಟು ಮುದ್ದಾಗಿದ್ದಾನೆ. 4ನೇ ವರ್ಷದ ಹುಟ್ಟಿದ ಹಬ್ಬದ ದಿನ ಅವರು ಹೊಸ ಸೈಕಲ್ ತೆಕ್ಕೊಟ್ಟಿದ್ರು. ಪಾಪ ಬಿಡಕ್ ಬರ್ತಿರ್ಲಿಲ್ಲ, ಬಿದ್ದು ಗಾಯ ಮಾಡ್ಕೊಂಡಿದ್ದ. ಆ ದುಃಖ ಆ ಫೋಟೋದಲ್ಲಿ ಹೆಂಗ್ ಕಾಣ್ತಿದೆ ನೋಡಿ.
8ನೇ ವರ್ಷದ ಹುಟ್ಟುಹಬ್ಬದ ದಿನ ಏನಾಯ್ತು ಅಂದ್ರೆ,
ಹುಟ್ಟುಹಬ್ಬದ ಶುಭಾಶಯಗಳು. ಈಗ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ಆಶೀರ್ವಾದ ತಕೋ. ನೀನೇ ನನ್ ದೇವರಮ್ಮ, ಆಶೀರ್ವಾದ ಮಾಡು. 100 ವರ್ಷ ಚೆನ್ನಾಗ್ ಬಾಳ್ ಮಗ್ನೆ. ಈಗ ನಾನೇ ದೇವ್ರಂತೀಯ, ರೆಕ್ಕೆ ಬಂದ್ಮೇಲೆ ನನ್ ಬಿಟ್ಟು ಪುರ್ರ್ ಅಂತ ಹಾರೋಗ್ತೀಯ. ಇಲ್ಲಮ್ಮ, ನಾನೇ ಬಿಟ್ಟು ಹೋಗಲ್ಲ. ಇಲ್ಲಮ್ಮ, ನಾನೇ ಬಿಟ್ಟು ಹೋಗಲ್ಲ. ಇಲ್ಲಮ್ಮ, ನಾನೇ ಬಿಟ್ಟು ಹೋಗಲ್ಲ.
ಓ, ನನ್ ಮಗಂಗೆ ಒಳ್ಳೆ ಸಂಸ್ಕಾರ ನೋಡಿ. ಅವನ್ ಮಾತ್ ಕೇಳ್ತಾ ಇದ್ರೆ ಪ್ರಪಂಚನೇ ಮರ್ತೋಗುತ್ತೆ. ಓ, ಮಗನ್ ಬಗ್ಗೆ ಹೇಳ್ತಾ ಹೇಳ್ತಾ ಮಾಡೋ ಕೆಲ್ಸನೇ ಮರ್ತೋದೆ. ನನ್ ಮಗಂಗೆ ಶಾವಿಗೆ ಪಾಯಸ ಅಂದ್ರೆ ತುಂಬಾ ಇಷ್ಟ. ಇವತ್ತು ಹೊತ್ತುನೇ ಮಾಡ್ತೀನಿ. ಬನ್ನಿ ಡಾಕ್ಟ್ರೇ, ಬನ್ನಿ ಬನ್ನಿ. ದೊಡ್ಡಮ್ಮ, ಡಾಕ್ಟ್ರೆ ಡಾಕ್ಟ್ರೆ ದೊಡ್ಡಮ್ಮ.
ಏನಮ್ಮ, ಹೇಗಿದ್ದೀರಿ?
ನಾನ್ ಚೆನ್ನಾಗಿದ್ದೀನಿ ಡಾಕ್ಟ್ರೆ. ನನ್ ಮಗನ್ನು ನಿಮ್ ತರಾನೇ ಡಾಕ್ಟ್ರ್ ಮಾಡ್ಬೇಕಂತ ತುಂಬಾ ಆಸೆ ಇತ್ತು ನಂಗೆ.
ನಿಮ್ಗೆ ಎಷ್ಟ್ ಮಕ್ಕಳು?
ನನ್ಗೊಬ್ನೇ ಮಗ.
ಆ ಕಾಲದಲ್ಲೂ ಒಂದೇ ಮಗುನ?
ಹೌದು, ನನ್ಗೂ ನನ್ನ ಯಜಮಾನ್ರಿಗೂ ಒಂದ್ ಆಲೋಚನೆ ಇತ್ತು, ಮಗು ಹೆಣ್ಣಾಗ್ಲಿ ಗಂಡಾಗ್ಲಿ ಒಂದೇ ಸಾಕು ಅಂತ. ಹೆಣ್ಣಾದ್ರೆ ಅಳಿಯನ್ ರೂಪದಲ್ಲಿ ಮಗ ಬರ್ತಾನಲ್ವಾ, ಗಂಡಾದ್ರೆ ಸೊಸೆ ರೂಪದಲ್ಲಿ ಮಗಳು ಬರ್ತಾಳಲ್ವಾ.
ಒಳ್ಳೆ ಆಲೋಚನೆ. ಈಗಿನ ಕಾಲದವರಿಗೆ ಮಾದರಿ ನೋಡಿ. ಬನ್ನಿ ಕೂತ್ಕೊಳ್ಳಿ.
ನಾ ಕೊಟ್ಟಿರೋ ಮಾತ್ರೆಗಳನ್ನು ಸರಿಯಾಗಿ ತಗೊಳ್ತಿದ್ದಿರ್ತಾನೆ?
ಹೌದು ಡಾಕ್ಟ್ರೇ.
ನೋಡಿ ಪುನೀತ್, ಇವರ ಆರೋಗ್ಯ ಮೊದಲಿನ ತರನೇ ಇದೆ. ಬೇರೆ ಏನೋ ಚಿಂತೆ ಅವರ ತಲೆಯಲ್ಲಿದೆ.
ಹೌದು ಡಾಕ್ಟ್ರೆ, ಇಲ್ದೇ ಇರೋದ್ನೆಲ್ಲ ಕನ್ವರ್ಸ್ತಾ ಇರ್ತಾರೆ. ರೆಸ್ಟ್ ತಗೊಳ್ಳಿ ಅಂದ್ರೆ ನಾನ್ ಹೇಳಿದ ಮಾತೇ ಕೇಳಲ್ಲ. ಇವತ್ತು ಹೊರಗಡೆ ಹೋಗಿದ್ಯಾ?
ಇಲ್ಲೇ ಹತ್ರ ದೇವಸ್ಥಾನಕ್ಕೆ ಹೋಗಿದ್ದೆ. ಇವತ್ತು ನನ್ ಮಗನ್ ಹುಟ್ಟದಬ್ಬ ಅಲ್ವಾ?
ಏನು ಮಗನ ಹುಟ್ಟಿದಬ್ಬನ? ಅಯ್ಯೋ ದೊಡ್ಡಮ್ಮ, ರೆಸ್ಟ್ ತಗೊಳ್ಳಿ, ನಿಮ್ ಆರೋಗ್ಯದ ಕಡೆ ಗಮನ ಕೊಡಿ.
ಅದೇ ಮಾತ್ರೆಗಳನ್ನು ಕಂಟಿನ್ಯೂ ಮಾಡಿ, ರೆಸ್ಟ್ ಮುಖ್ಯ. ಅವರ ಮಾತು ಸ್ವಲ್ಪ ಕೇಳಿ, ನಾ ಇನ್ ಬರ್ತೇನೆ.
ದೊಡ್ಡಮ್ಮ, ನಾ ಡಾಕ್ಟರ್ನ ಬಿಟ್ಟು ಬರ್ತೇನೆ. ಬನ್ನಿ ಡಾಕ್ಟರ್, ಬನ್ನಿ.
ಪ್ರೀತಿ ಕುರುಡಾಗಿಸುತ್ತೆ, ಕಿವುಡಾಗಿಸುತ್ತೆ,
ವಾತ್ಸಲ್ಯ ಮನ್ಸಿಗೆ ನೋವು ಮರೆಮಾಚುತ್ತೆ. ಆದ್ರೆ ಇದು
ಕಲಿಯುಗ, ಕಲಿಯುಗ, ಕಲಿಯುಗ.
ಗಿರ್ಜಮ್ಮ, ಗಿರ್ಜಮ್ಮ, ಓ, ಇಲ್ಲಿದ್ದೀರಾ? ಒಳಗಡೆ ಏನ್ ಮಾಡ್ತಾ ಇದ್ದೀರಿ?
ಪಾಯಸ ಮಾಡ್ತಾ ಇದ್ದೆ.
ಏನು ಪಾಯಸನ? ನಾ ಎಷ್ಟ್ ಸರಿ ಹೇಳಿಲ್ಲ ಅಡುಗೆ ಮಾಡ್ಬೇಡಿ ಅಂತ. ನಾ ದಿನಾಲು ತಂದು ಕೊಡಲ್ವಾ?
ಹಂಗ್ ಅಲ್ವೇ ಲಲಿತಾ, ಇವತ್ತು ನನ್ ಮಗನ್ ಹುಟ್ಟದಬ್ಬ ಅಲ್ವಾ, ಅದಕ್ಕೆ ಇಷ್ಟು ಪಾಯಸ ಮಾಡ್ತಾ ಇದ್ದೆ.
ಏನು ಮಗನ? ಎಲ್ಲಿದ ನಿಮ್ ಮಗ? 5 ವರ್ಷ ಆಯ್ತು, ಎಲ್ಲಿದ್ದಾನ ಅವನು? ಆ ಫೋಟೋದಲ್ಲ?
ಹೇಳ್ಬೇಡ್ವೆ ಲಲಿತಾ, ನಾನು ಸಾವಿನ ಕದ ತಟ್ಟಿ ಹೆಚ್ಚು ಮಗ ಸಾವಿರಾರು ದಿನ ನಿದ್ದೆ ಬಿಟ್ಟು ಈ ಪುಟ್ಟ ಗೂಡಲ್ಲಿ ಬೆಳೆದ ಮಗ, ಸಾವಿರಾರು ನೆನಪುಗಳನ್ನ ಉಳಿಸಿದ ಮಗ. ಅದು ಹಿಂಗೆ ಇಲ್ಲ ಅಂತೀಯ?
ಸ್ವಲ್ಪ ಬಿಡಿ ಬಿಡಿ ಗಿರಿಜಮ್ಮ, ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಬನ್ನಿ ಕೂತ್ಕೊಳ್ಳಿ.
ಗಿರ್ಜಮ್ಮ, ಗಿರ್ಜಮ್ಮ, ನಿಮ್ ಬ್ಯಾಂಕ್ ಲೋನು ಡ್ಯೂ ಇದೆ, ಯಾವಾಗ ಕಂಪ್ಲೀಟ್ ಮಾಡ್ತೀರಿ?
ಏನು ಇವ್ರ ಬ್ಯಾಂಕ್ ಲೋನ್? ಇವ್ರು ಯಾವಾಗ ಬ್ಯಾಂಕ್ ಲೋನ್ ಮಾಡಿದ್ರು?
ಇವ್ರ ಮಗ ಮಾಡಿರೋ ಲೋನು.
ಮಗ ಮಾಡಿರೋ ಅಮ್ಮ ಯಾಕೆ ತೀರ್ಸ್ಬೇಕು?
ಮಗ ಮಾಡಿರಲ್ಲನು ಮಗ ತೀರ್ಸಿಲ್ಲ ಅಂದ್ರೆ ಮನೆಯವರೇ ಅಲ್ವಾ ತೀರ್ಸ್ಬೇಕು.
ಅದು ಎಜುಕೇಶನ್ ಲೋನು. ಕೆಲಸ ಸಿಕ್ಮೇಲೆ ಅವನೇ ತೀರಿಸ್ತಾನೆ. ಅವನನ್ನೇ ಕೇಳಿ. ಇಲ್ಲಿಗೆ ಯಾಕೆ ಬಂದ್ರಿ?
ಜಾಬ್ ಸಿಕ್ಮೇಲೆ ಲೋನ್ ಕಟ್ಟದೆ ಫಾರಿನ್ಗೆ ಹೋಗ್ಕೂತ್ರೆ ಮನೆಯವ್ರ ಹತ್ರ ಕೇಳ್ದೆ ಮತ್ತೆ ಹತ್ರ ಕೇಳ್ಬೇಕು. ತೀರಿಸ್ತೀನಪ್ಪ, ತೀರಿಸ್ತೀನಿ. ನನ್ ಮಗನ್ ಲೋನ್ ಅಲ್ವಾ, ನಾನೇ ತೀರಿಸ್ತೀನಿ.
ನೀವು ಸುಮ್ಮನಿರಿ ಗಿರ್ಜಮ್ಮ, ಬನ್ನಿ ಕೂತ್ಕೊಳ್ಳಿ.
ದೊಡ್ಡಮ್ಮ, ಯಾರಿರಲ್ಲ?
ನೋಡು ಪುನೀತ್, ಇವರೆಲ್ಲ ಬ್ಯಾಂಕ್ನವರು. ಮಗ ಮಾಡಿರೋದನ್ನು ಇವ್ರು ತೀರಿಸ್ಬೇಕಂತೆ.
ನಾನ್ ನಿಮ್ಗೆ ಹೇಳಿಲ್ವಾ ಮನೆ ಕಡೆ ಬರ್ಬೇಡಿ, ದೊಡ್ಡ ಮನೆಗೆ ತೊಂದ್ರೆ ಕೊಡ್ಬೇಡಿ ಅಂತ. ಲೋನ್ ವಿಷಯ ನಾನು ನೋಡ್ಕೊಳ್ತೇನೆ, ಹೋಗಿ ಇಲ್ಲಿಂದ.
ಬೇಗ ಕ್ಲಿಯರ್ ಮಾಡಿ, ನಾವಿನ್ ಬರ್ತೇವೆ.
ಬರ್ಬೇಡಿ, ಹೋಗಿ.
ನೋಡು ಪುನೀತ್, ಮಗ ಮಾಡಿರೋ ಸಾಲ ಇವ್ರು ತೀರಿಸ್ತಾರಂತೆ. ಇವ್ರ ಹತ್ರ ಏನಿದೆ?
ದೊಡ್ಡಮ್ಮ, ಏನಿದೆಲ್ಲ?
ಏನಿದೆ ನನ್ನ ಹತ್ರ? ಏನಿದೆ ನನ್ನ ಹತ್ರ? ಅವ್ರ ನೆನಪು, ಈ ಮನೆ, ಇದನ್ನೇ ಮಾರಿ ಲೋನ್ ತೀರಿಸ್ತೀನಿ, ಲೋನ್ ತೀರಿಸ್ತೀನಿ.
5 ವರ್ಷದಿಂದ ಫೋನ್ ಮಾಡಿ ಹೇಳಿದ್ದಲ್ವಾ, ನನ್ನನ್ನ ಮರ್ತು ಬಿಡಿ, ನಿಮ್ ಜೀವನ ನೀವೇ ನೋಡ್ಕೊಳ್ಳಿ ಅನ್ನಲ್ಲ. ಮರ್ತೀಯ ದೊಡ್ಡಮ್ಮ? ಫೋನಲ್ಲಿರೋ ಹತ್ರ ವಿಚಾರಿಸಿ ಕೇಳಿದ್ರೆ ಹೇಳ್ತಾರೆ ಅವನಲ್ಲಿ ಸುಖವಾಗಿ ಸೆಟ್ಲ್ ಆಗಿದ್ದಾನಂತ.
ಇಲ್ಲ, ಇಲ್ಲ, ನನ್ ಮಗ ನನ್ ಬಿಟ್ಟೋಗಿಲ್ಲ, ನನ್ ಮಗ ನನ್ ಬಿಟ್ಟೋಗಿಲ್ಲ.
ದೊಡ್ಡಮ್ಮ, ಬನ್ನಿ ದೊಡ್ಡಮ್ಮ ನನ್ನ ಮನೆಗೆ. ನನ್ನನ್ನ ಎತ್ತಿ ಆಡ್ದೋರ್ ನೀವು, ನಿಮ್ಮನ್ನ ರಾಣಿ ತರ ನೋಡ್ಕೊಳ್ತೀನಿ. ಬನ್ನಿ ದೊಡ್ಡಮ್ಮ ನನ್ನ ಮನೆಗೆ, ಬನ್ನಿ ದೊಡ್ಡಮ್ಮ ನನ್ನ ಮನೆಗೆ.
ಈ ಮನೆ ಬಿಟ್ಟು ನಾ ಎಲ್ಗೂ ಬರಲ್ಲ, ನಾ ಎಲ್ಗೂ ಬರಲ್ಲ. ನನ್ನ ಕಟ್ಟಿದ ಮನೆ ಇದು, ನನ್ ಬಿಟ್ಟು ನಾ ಎಲ್ಗೂ ಬರಲ್ಲ. ನನ್ ಮಗ ಬರ್ತಾನೆ, ನನ್ ಮಗ ಬರ್ತಾನೆ, ನನ್ ಮಗ ಬಂದೇ ಬರ್ತಾನೆ. ನಾ ಬರಲ್ಲ, ಅಲ್ಲಿ ಮನೆ ಬಿಟ್ಟು ಎಲ್ಗೂ ಬರಲ್ಲ. ಬರ್ತಾನೆ.
ಈ ಫಾರಿನಿಗೆ ಹೋದ್ ಕೂಡ್ಲೆ ಏನಾಗುತ್ತೆ ಇವರಿಗೆಲ್ಲ ಈ ತರ ಹೆತ್ತವ್ರನ್ನ ಅನಾಥರಾಗಿ ಮಾಡೋದು ಇಲ್ಲ ಅನಾಥಾಶ್ರಮ ಸೇರ್ಸೋದು, ಇದೇ ಕತೆ ಆಯ್ತು. ಕೆಲವು ಆಗ್ತಾ ಇರೋ ಘಟನೆ ಅಂತ ಹೇಳಿದ್ರೆ ರಕ್ತ ಕುದಿಯುತ್ತೆ. ಮೊನ್ನೆ ಒಬ್ರು ಬ್ಯಾಂಕ್ ಮ್ಯಾನೇಜರ್ ಸತ್ತಾಗ ಅವ್ರ ಮಗಳಿಗೆ ಕಾಲ್ ಮಾಡಿದಾಗ ಹೇಳ್ತಾಳೆ ಅಂತೆ, ಫೋನಲ್ಲಿ ಕೂತ್ಕೊಂಡು ಬಾಡಿನ ಸುಟ್ಟಾಕಿ ಇಲ್ಲ ಎಲ್ಲಾದ್ರೂ ಎಸೆದ್ ಬನ್ನಿ, ನಂಗ್ ಮಾತ್ರ ಕಾಲ್ ಮಾಡಬೇಡಿ ಅಂತ. ಮತ್ತೆ ಮತ್ತೆ ಫೋನಲ್ಲಿರೋ ಇಬ್ರು ಅಣ್ಣ ತಮ್ಮ ಮಾತಾಡ್ಕೊಳ್ತಾರಂತೆ, ಅಪ್ಪ ಸತ್ರೆ ನೀನ್ ಹೋಗು, ಅಮ್ಮ ಸತ್ರೆ ನಾನು ಹೋಗ್ತೀನಂತ. ಈ ಕೆಲಸ ಸಿಕ್ಕುಡ್ಲೆ ಏನಾಗುತ್ತೆ ಇವರಿಗೆಲ್ಲ? ಅಪ್ಪ ಯಾರು, ಅಮ್ಮ ಯಾರು, ಅವ್ರ ಬೆಲೆ ಏನು ಅಂತ ಮರ್ತು ಬಿಡ್ತಾರ? ಭಾರತೀಯ ಕುಟುಂಬದ ವ್ಯವಸ್ಥೆ ಏನು, ಅದ್ರ ಬೆಲೆ ಏನು ಅಂತ ಗೊತ್ತಿಲ್ಲ ಇವಕ್ಕೆ. ಛೀ!
ಅವರಿಗೆಲ್ಲ ಹೋಲಿಸ್ಬೇಡ ನನ್ ಮಗನ್ನ. ನನ್ ಮಗ ಅಪ್ಪಟ ಚಿನ್ನ ಅವನು.
ನಮಗೂ ನಂಬಿಕೆ ಇತ್ತು, ಆದ್ರೆ 5 ವರ್ಷ ಆಯ್ತು ಈ ಕಡೆ ತಿರುಗಿ ಸಹ ನೋಡಿಲ್ಲ.
ಬನ್ನಿ ನೋಡಮ್ಮ ನನ್ ಜೊತೆ.
ಗಿರ್ಜಮ್ಮ, ಪುನೀತ್ ಜೊತೆ ಹೋಗಿ.
ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್, ಭಾರತವೇ ಕಂಬನಿ ಮಿಡಿಯುವಂತಹ ವಿಷಯ. ಪಾಕಿಸ್ತಾನದಲ್ಲಿ ಭಾರತೀಯ ಬೇಹುಗಾರನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು ಹಲವಾರು ರಹಸ್ಯಗಳನ್ನ ಭಾರತಕ್ಕೆ ರವಾನಿಸಿದ್ದ ಭಾರತದ ಹುಲಿ ಗಿರಿಜಮ್ಮ ಅವರ ಹೆಮ್ಮೆಯ ಪುತ್ರ ಕಾರ್ತಿಕ್ ಭಯೋತ್ಪಾದಕರ ಸಂಚನ್ನು ಬಯಲಿಗೆಳೆಯುವ ಸಂದರ್ಭದಲ್ಲಿ ಹುತಾತ್ಮರಾಗಿದ್ದಾರೆ. ಭಾರತ ಪ್ರಧಾನಿ ಸೇರಿದಂತೆ ಗಣ್ಯರೆಲ್ಲರೂ ಸಂತಾಪವನ್ನು ಸೂಚಿಸಿದ್ದಾರೆ. ಹೆಮ್ಮೆಯ ಪುತ್ರನ ತಾಯಿಯನ್ನ ಭೇಟಿಯಾಗಲು ಭಾರತದ ಗಣ್ಯರೆಲ್ಲರೂ ಗಿರಿಜಮ್ಮ ಅವರ ಮನೆಗೆ ಧಾವಿಸುತ್ತಿದ್ದಾರೆ.
ನೋಡಿದ್ರಾ? ನೋಡಿದ್ರಾ? ಇವನು ನನ್ ಮಗ. ತಾಯಿ ಅಂದ್ರೇನು, ತಾಯಿ ನೆಲ ಅಂದ್ರೇನು ಅಂತ ತಿಳಿ ಹೇಳಿ ಬೆಳೆಸಿದ್ದೀನಿ ನನ್ ಮಗ ತಾಯಿಯೇ ದೇವರು ಅಂತ ಪೂಜಿಸೋನು. ಅಂತ ತಾಯಿನೇ ಬಿಟ್ಟು ಹೋಗಿದ್ದಾನಂದ್ರೆ ಅದು ಇನ್ನೊಂದು ತಾಯಿಗೋಸ್ಕರ, ಭಾರತ ಮಾತೆಯ ಸೇವೆಗಾಗಿ. ನಾನಿನ್ನಳಲ್ಲ, ನಾನಿನ್ನಳಲ್ಲ. ನನ್ ಮಗ ಬಿಟ್ಟು ಹೋಗಿಲ್ಲ, ನನ್ ಮಗ ನನ್ ಬಿಟ್ಟು ಹೋಗಿಲ್ಲ. ಪ್ರತಿಯೊಬ್ಬರಿಗೂ ಮಾದರಿಯಾಗಿ ಈ ಭಾರತದ ಮಣ್ಣಲ್ಲೇ ಇದ್ದಾನೆ. ಭಾರತ್ ಮಾತಾ ಕೀ ಜೈ. ಗಿರಿಜಮ್ಮ ಆಗಿ PRANEETA,
ಲಲಿತನಾಗಿ ಸನ್ವಿತ, ಡಾಕ್ಟರ್ ಆಗಿ ಶ್ರದ್ಧಾಶ್ರೀ,
ಮೇಳ ಮತ್ತು ಬ್ಯಾಂಕ್ನವರಾಗಿ ತನ್ವಿ, ಗಿರ್ಜಮ್ಮನ ತಂಗಿಯ ಮಗನಾಗಿ ಪುನೀತ್,
ಹಲೋ.
ಮೇಳ ಮತ್ತು ಬ್ಯಾಂಕ್ ಪ್ರತ್ವಿನ್.
ಮೇಳ ಮತ್ತು ಬ್ಯಾಂಕ್ನವರಾಗಿ ರಿತ್ವಿನ್.
ಮೇಳ ಮತ್ತು ಬ್ಯಾಂಕಿನವರಾಗಿ ಮೂರ್ತಿ.
ಬೋಲೋ ಭಾರತ್ ಮಾತಾ ಕಿ. ವಂದನೆಗಳು ವಿದ್ಯಾರ್ಥಿಗಳಿಗೆ.